ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ದೇಶ ವಿದೇಶದ ಕೋಟ್ಯಾಂತರ ಭಕ್ತಗಳಿಗೆ ಧಾರ್ಮಿಕ ನಂಬಿಕೆ ಹಾಗೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪನಂಬಿಕೆ ಮೂಡಿಸಿದಂಥ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಕಣ್ರಿ. ಧರ್ಮಸ್ಥಳದ ಆ ಮ್ಯಾ ಮಾಸ್ಕ್ ಮ್ಯಾನ್ ಯಾರು ಎಂಬುದು ಈಗ ಎಸ್ ಐ ಟಿ ತನಿಖೆಯಿಂದ ಎಲ್ಲ ಹೊರಬಂದಿದೆ ಕಣ್ರಿ. ಈ ಸಂಚಿನ ಹಿಂದಿರುವ ಒಳಮರ್ಮ ಹಾಗೂ ಕರ್ಮ ಯಾವುದೆಂದು ಗೃಹ ಮಂತ್ರಿಗಳೇ ಹಾಗೂ ಮುಖ್ಯಮಂತ್ರಿಗಳೇ ಇದರ ಬಗ್ಗೆ ಯೋಚಿಸಿ. ಧರ್ಮಸ್ಥಳದ ನಡೆದಾಡುವ ಮಾನವ ಎಂದೇ ಪ್ರಸಿದ್ಧವಾದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ರಿಗೆ ಕಪ್ಪು ಚುಕ್ಕೆ ಬಳಿಯಲೆಂದು ಇಲ್ಲಿ ಮಾಡಿದಂಥ ಸಂಚೀಗ ಬಯಲಾಗಿದೆ. ಅತ್ಯಂತ ದಕ್ಷ ಹಾಗೂ ಪ್ರಾಮಾಣಿಕ ಡಿ ಜಿ ಪಿ ಸಲೀಂ ಅವರು ಈ ಪ್ರಕರಣವನ್ನು ಖುದ್ದಾಗಿ ಮಾನಿಟರ್ ಮಾಡಬೇಕಾಗಿದೆ. ಅತ್ಯಂತ ಪ್ರಾಮಾಣಿಕ ದಕ್ಷ D G P Pranab Mohanty S I T ಟೀಮ್ನ ಮುಖ್ಯಸ್ಥರಾಗಿ ಇಡೀ ಪ್ರಕರಣವನ್ನು ಎಳೆ ಎಳೆಯಾಗಿ ಭೇದಿಸುತ್ತಿದ್ದಾರೆ. ಇದೀಗ ಧರ್ಮಸ್ಥಳ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ ಕಣ್ರಿ. ಆ ಮಾಸ್ಕ್ ಮ್ಯಾನ್ ಹೆಸರು ಇದೀಗ ಚಿನ್ನಯ್ಯ ಎಂದು ತಿಳಿದಿದೆ. ಈ ಚಿನ್ನಯ್ಯನನ್ನು ಕರೆತಂದದ್ದು ಯಾರು? ಇದರ ಹಿಂದಿನ ಕರ್ಮ ಹಾಗೂ ಮರ್ಮ ಏನು? ಕಳೆದ ಒಂದು ತಿಂಗಳ ಹಿಂದೆ ಈ ಚಿನ್ನಯ್ಯನಿಗೆ ತಮಿಳುನಾಡಿನಲ್ಲಿ ಹೋಗಿ ಹಣ ಕೊಟ್ಟು ಬ್ರೈನ್ ವಾಶ್ ಮಾಡಿದಂಥ ಆ ನಾಲ್ಕೈದು ಜನ ವ್ಯಕ್ತಿಗಳು ಯಾರು? ಎಲ್ಲ ತನಿಖೆಗಳು ಈಗ ಕೂಲಂಕುಷವಾಗಿ ಹೊರಬರಬೇಕಾಗಿದೆ ಕಣ್ರಿ. ಇಲ್ಲಿ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮ್ಮಾರೆಡ್ಡಿ, ಜಗದೀಶ್, ಸುಜಾತ ಭಟ್, ಈ ಗೊತ್ತಿಲ್ಲದಂಥ ಅನನ್ಯ ಭಟ್, ಇದು ಯಾರು ಎಂಬುದು ಇಲ್ಲೀಗ ತಿಳಿಯಬೇಕಾಗಿದೆ. ಈ ಸುಜಾತ ಭಟ್ ಎಂಬ ನಕಲಿ ಮಹಿಳೆಯನ್ನು ಇಲ್ಲಿ ಸೃಷ್ಟಿಸಿದ್ದು ಯಾರು ಎಂದು ಈಗ ಈ ತನಿಖೆಯಿಂದ ಹೊರಬರಬೇಕಾಗಿದೆ ಕಣ್ರಿ. ಈ ಇಷ್ಟೂ ಜನ ತನಿಖೆಯಲ್ಲಿ ಚಿನ್ನಯ್ಯ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮ್ಮಾರೆಡ್ಡಿ, ಜಗದೀಶ್, ಸುಜಾತ ಇಲ್ಲಿ ಎದ್ದು ಕಾಣುತ್ತಿದ್ದಾರೆ. ಇವರ ಹಿಂದಿರುವ ಆ ಕಾಣದ ಬೃಹತ್ ಕೈಗಳು ಯಾವುವು? ಇವರಿಗೆ ದುಡ್ಡಿನ ಸುರಿಮಳೆ ಸುರಿಸುತ್ತಿರುವವರು ಯಾರು? ಯಾರ್ರೀ ಈ M D Sameer? M D ಸಮೀರಿಗೂ ಈ ಪ್ರಕರಣಕ್ಕೂ ಏನ್ರಿ ಕತೆ? ಇಲ್ಲಿ ಎಸ್ ಡಿ ಪಿ ಐ ಬಂದು ಪ್ರತಿಭಟನೆ ಹಾಗೂ ಮುಂತಾದವುಗಳನ್ನು ಮಾಡಲು ಕಾರಣವೇನು? ಈ ಎಂ ಡಿ ಸಮೀರನಿಗೆ ಹಿಡಿದು ನಾಲ್ಕು ತದುಕಲೇಬೇಕು. ಈಗ ನಿನ್ನೆ ಮೊನ್ನೆಯಿಂದ ಓಡಿ ಹೋಗಿ ತನಿಖೆಯಿಂದ ಕೈ ತಪ್ಪಿಸಿಕೊಂಡು ಕೋರ್ಟಿನಿಂದ ನಿರೀಕ್ಷಣಾ ಜಾಮೀನು ತಂದಿರಬಹುದು. ಆದರೆ ಬೇರೆ ಪ್ರಕರಣದಲ್ಲಿ ಈ ಸಮೀರನಿಗೆ ಹಾಕಿ ಅರಿಯಬೇಕು ಕಣ್ರಿ. ಇಲ್ಲಿ ಈ ಸಮೀರನ ಯೂಟ್ಯೂಬ್ ಚಾನಲ್ ಬ್ಯಾನ್ ಮಾಡಬೇಕು ಕಣ್ರಿ. ಗಿರೀಶ್ ಮಟ್ಟಣ್ಣನವರನ್ನು ಬಂಧಿಸಬೇಕು ಹಾಗೂ ಆ ಜಗದೀಶನನ್ನು ಬಂಧಿಸಬೇಕು. ಇದಾಗ ಇದಾಗಲೇ ಮಹೇಶ್ ತಿಮ್ಮಾರೆಡ್ಡಿಗೆ ನ್ಯಾಯಾಲಯವು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ ಒಪ್ಪಿಸಿಯಾಗಿದೆ. ಇನ್ ಇದೇ ಇದರ ನಂತರ ಈಗ ಗಿರೀಶ್ ಮಟ್ಟಣ್ಣನವರ್, ಜಗದೀಶ್ ಹಾಗೂ ಸುಜಾತ ಇವರನ್ನು ಬಂಧಿಸಿ ಇಡೀ ಪ್ರಕರಣದ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಬೇಕು ಕಣ್ರಿ. ಧರ್ಮವೇ ನಡೆದಾಡುವಂಥ ಧರ್ಮವಾದ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಮಾನ ಮಾಡುವುದು ಹಾಗೂ ವೀರೇಂದ್ರ ಹೆಗ್ಗಡೆಯವರ ಕುಟುಂಬಕ್ಕೆ ವ್ಯವಸ್ಥಿತವಾಗಿ ಇಲ್ಲಿ ಅಪಮಾನ ಮಾಡಲು ಈ ಹಿಂದಿನ ಸಂಚು ಏನು ಕಣ್ರಿ? ಎಸ್ ಡಿ ಪಿ ಐ ಇಲ್ಲಿ ಪ್ರತಿಭಟನೆ ಮಾಡಲು ಎಸ್ ಡಿ ಪಿ ಐಗೆ ಇಲ್ಲಿ ಏನು ಕೆಲಸ ಕಣ್ರಿ? ಯಾವನ್ರಿ ಆ ಸಮೀರು? ಸಮೀರನಿಗೆ ಹಿಡಿದು ಈಗ ಸರ್ಕಾರ ತದುಕಲೇಬೇಕು ಕಣ್ರಿ. ಮೇಲ್ನೋಟಕ್ಕೆ ಈ ನಾಲ್ಕೈದು ಜನರು ಈಗ ಕಾಣುತ್ತಿರಬಹುದು, ಆದರೆ ಇದರ ಹಿಂದಿನ ಅಂಥ ಧರ್ಮಸ್ಥಳದಂಥ ಪವಿತ್ರ ಕ್ಷೇತ್ರಕ್ಕೆ ಕಪ್ಪು ಚುಕ್ಕಿ ಬಳಿಯಲು ಹೊರಟಿರುವಂಥ ಆ ಹಿಂದಿನ ಕಾಣದ ಕೈವಾಡ ಯಾರದೆಂದು ಇಲ್ಲಿ ತಿಳಿಯಬೇಕಣ್ರಿ. ಸಮೀರನಿಗೆ ತಕ್ಷಣ ಹಿಡಿದು ತದುಕಲೇಬೇಕು ಎಂಬುದು ಇಲ್ಲಿನ ಆಶ್ಚರ್ಯ. ನೋಡ್ರಿ, ಈ ನಕಲಿ ಮಹಿಳೆ ಸುಜಾತ ಯಾರು? ಈ ಯಮ್ಮನ ಹಿಂದಿರುವ ಹಕೀಕತ್ತು ಏನು? ಈ ಸುಜಾತನಿಗೆ ದುಡ್ಡು ಕೊಟ್ಟು ಇಲ್ಲಿ ಸೃಷ್ಟಿ ಮಾಡಿದಂಥ ಆ ವ್ಯಕ್ತಿಗಳು ಯಾರು? ಯಾಕ್ರಿ ಒಂದು ಧರ್ಮವೇ ನೆಲೆಸಿರುವಂಥ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಲು ಇಲ್ಲಿ ಹೊರಟಿರುವಂಥ ಸಂಚೇನ್ರಿ? ನೋಡ್ರಿ, ವಿಧಾನಸೌಧಕ್ಕೆ ಬಾಂಬಿಟ್ಟಂಥ ಮುಟ್ಟಾಳ ಇವನು ಗಿರೀಶ್ ಮಟ್ಟಣ್ಣನವರಲ್ಲ, ಗಿರೀಶ್ ಮುಟ್ಟಾಳನವರೆಂದು ಕರೆದರೂ ಇಲ್ಲಿ ತಪ್ಪಾಗಲಾರದು. ಒಂದು ಧರ್ಮವನ್ನೇ ಉದ್ದೇಶಿಸಿ ಧರ್ಮವನ್ನು ಹಾಳು ಮಾಡಲು ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತವಾಗಿ ಪಿತೂರಿ ನಡೆಸಲು ಗಿರೀಶ್ ಮಟ್ಟಣ್ಣನವರ್ ಹಾಗೂ ಮಹೇಶ್ ತಿಮ್ಮಾರೆಡ್ಡಿ, ಜಗದೀಶ್ ಇವರ ತಂತ್ರಗಾರಿಕೆ ಏನ್ರಿ? ಇದಾಗಲೇ ಮಹೇಶ್ ತಿಮ್ಮಾರೆಡ್ಡಿಯನ್ನು ಅರೆಸ್ಟ್ ಮಾಡಿ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಈ ಮಹೇಶ್ ತಿಮ್ಮಾರೆಡ್ಡಿಗೆ ಎಲ್ಲಿಂದ ದುಡ್ಡು ಬಂತು? ಎಲ್ಲಿಂದ ಕಾಸು ಬಂತು? ಈ ಗಿರೀಶ್ ಮಟ್ಟಣ್ಣನವರು ಈತ ಯಾರು? ಈತನಿಗೆ ಎಲ್ಲಿಂದ ದುಡ್ಡು ಸರಬರಾಜಾಗುತ್ತಿದೆ? ಈ ಜಗದೀಶನಿಗೆ ಹಾಗೂ ಈ ಸುಜಾತ ಭಟ್ಗೆ ಯಾರು ದುಡ್ಡಿನ ಹೊಳೆ ಹರಿಸುತ್ತಿದ್ದಾರೆ? ಇದರ ಹಿಂದಿನ ತನಿಖೆ ಈಗ ಅತ್ಯಂತ ಅಗತ್ಯ ಇದೆ ಕಣ್ರಿ. ಏನೇ ಆದರೂ ಇಡೀ ಪ್ರಕರಣವನ್ನು ಕೇಂದ್ರ ಸರ್ಕಾರ ಕೈಗೆತ್ತಿಕೊಂಡು ತನಿಖೆ ನಡೆಸಬೇಕೆಂಬುದೇ ಸಿ ಎನ್ ಟ್ವೆಂಟಿ ತ್ರೀ ಆಗ್ರಹ.